ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ welcome back to Meghanajayanth vlog. ನಾನು ನಿಮ್ಮ ಫೇಶಿಯಲ್ ಬಗ್ಗೆ ಹೇಳಿದ್ದೀನಿ, ಮತ್ತು ಫೇಶಿಯಲ್ ಹೇಗೆ ಮಾಡೋದಂತ ಹೇಳಿದ್ದೀನಿ, ಆಕ್ಯುಪ್ರೆಷರ್ಸ್ ಬಗ್ಗೆ ಹೇಳಿದ್ದೀನಿ. ಮತ್ತು ಇನ್ನೊಂದು ನೀವು ಮೇನಾಗಿ ತಿಳ್ಕೊಬೇಕಾಗಿರೋದೇನಪ್ಪ ಅಂದರೆ Bleach ಫೇಶಿಯಲ್ಗೆ ಸಂಬಂಧಪಟ್ಟಿದ್ದು, ಮತ್ತು ಕ್ಲೀನಪ್ಪು ಕೂಡ ಫೇಶಿಯಲ್ಗೆ ಸಂಬಂಧಪಟ್ಟಿದ್ದು, De-Tan ಕೂಡ ಫೇಶಿಯಲ್ಗೆ ಸಂಬಂಧಪಟ್ಟಿದ್ದು. ಸೊ ಫೇಶಿಯಲ್ಗೆ ಸಂಬಂಧಪಟ್ಟಂಥ ಈ ಮೂರು ವಿಧಾನ ನೀವು ತಿಳ್ಕೊಳ್ಬೇಕಾಗುತ್ತೆ. ಮತ್ತು ನಮ್ಮ ಸ್ಕಿನ್ನಲ್ಲಿ ಎಷ್ಟು ಲೇಯರ್ಸ್ ಇದೆ ಅಂತ ತಿಳ್ಕೊಳ್ಳೋಣ.
ನಮ್ಮ ಹ್ಯೂಮನ್ ಸ್ಕಿನ್ನಲ್ಲಿ 7 ಲೇಯರ್ಸ್ ಇರುತ್ತೆ, ಅಲ್ಲಿ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಮತ್ತು ಅದ್ರ ಜೊತೆಗೆ ನಾವು ಫೇಶಿಯಲ್ ಮಾಡಿಸೋದ್ರಿಂದ, Bleach ಹಾಕ್ಸೋದ್ರಿಂದ ಎಷ್ಟು ಲೇಯರ್ವರೆಗೂ ರೀಚ್ ಆಗುತ್ತೆ ಅನ್ನೋದು ಹೇಳ್ಕೊಡೋದಕ್ಕೋಸ್ಕರ ನಾನು ಫಸ್ಟೇ ನಿಮಗೆ ಸ್ಕಿನ್ ಲೇಯರ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಜೊತೆಗೆ ಫೇಶಿಯಲ್ಲು ನಮಗೆ ಎಷ್ಟು ಲೇಯರ್ವರೆಗೂ ರೀಚ್ ಆಗುತ್ತೆ ಮತ್ತು Bleach ಎಷ್ಟು ಲೇಯರ್ವರೆಗೂ ರೀಚ್ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ದಯವಿಟ್ಟು ಆದಷ್ಟು ನೋಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
Bleach ಬಂದು ನಮಗೆ ಬ್ಯೂಟಿ ಟ್ರೀಟ್ಮೆಂಟ್ ಆಗಿದ್ದು, ಇದು ಡೈರೆಕ್ಟಾಗಿ ನಮ್ಮ ಸ್ಕಿನ್ನಲ್ಲಿರೋಂಥ ಡಾರ್ಕ್ನೆಸ್ನ ರಿಮೂವ್ ಮಾಡುತ್ತೆ, ಮತ್ತು ಕಲರ್ ಪಿಗ್ಮೆಂಟು ಮತ್ತು ಅದು ಸ್ಕಿನ್ನ ಬ್ರೈಟ್ ಮಾಡ್ತಾ ಹೋಗುತ್ತೆ, ಆಯಿಲ್ನೆಸ್ ಏನಿರುತ್ತೆ ಅದನ್ನು ರೆಡ್ಯೂಸ್ ಮಾಡ್ತಾ ಹೋಗುತ್ತೆ. ಸೊ ಬ್ಲೀಚಿಂದ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದರು ಕನ್ನಡದಲ್ಲಿ ಟೈಪ್ ಮಾಡಿ ಹಾಕಿ ಅಂತ, ನಾನು ಅವ್ರಿಗೋಸ್ಕರ ಕನ್ನಡದಲ್ಲೂ ಕೂಡ ಹಾಕಿದ್ದೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. Bleach ಬಂದು ಎಷ್ಟು ಲೇಯರ್ವರೆಗೂ ಹೋಗುತ್ತೆ ಮತ್ತು ಅದ್ರ ಜೊತೆಗೆ ನಾವು ಯಾವ್ಯಾವ ಸ್ಕಿನ್ಗೆ ಯೂಸ್ ಮಾಡಬಾರ್ದು ಅನ್ನೋದು ಕೂಡ ನಾನು ಹಾಕಿದ್ದೀನಿ, ದಯವಿಟ್ಟು ಗಮನ ಇಟ್ಟು ನೋಡಿ. ಹಾಗೆ Bleach ಮಂತ್ಲಿ ಒನ್ಸ್ ಅಂತ ಯಾರೂ ಅಡ್ವೈಸ್ ಮಾಡಬೇಡಿ, because 6 months once ಅಷ್ಟೇ Bleach ಮಾಡಬೇಕಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ನಾವು ಏನೇನು ಟೂಲ್ಸ್ ಉಪಯೋಗಿಸ್ಬೇಕು ಅನ್ನೋದು ಕೂಡ ಇಂಗ್ಲೀಷಲ್ಲೂ ಹಾಕಿದ್ದೀನಿ, ಹಾಗೆ ಕನ್ನಡದಲ್ಲೂ ಹಾಕಿದ್ದೀನಿ, ಪ್ರಾಡಕ್ಟ್ ಕೂಡ ಹಾಕಿದ್ದೀನಿ. ಶುರು ಮಾಡಿ. ನಾನಿಲ್ಲಿ ಬ್ಲೀಚ್ನ ಹೇಗೆ ಮಾಡಬೇಕು ಅನ್ನೋ ಪ್ರೊಸೀಜರ್ನ ನಾನಿಲ್ಲಿ ಹಾಕಿದ್ದೀನಿ. ಫಸ್ಟು ನಾವು ಕ್ಲೆನ್ಸಿಂಗಲ್ಲಿ ಮಸಾಜ್ ಮಾಡಿ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಕ್ಲೀನ್ ಮಾಡಿ ನಾವು ಟಿಶ್ಯೂ ಅಲ್ಲಿ ರಿಮೂವ್ ಮಾಡಿಕೊಂಡು ನೆಕ್ಸ್ಟ್ ಬಂದು ಕ್ರೀಮ್ ಇರುತ್ತೆ, Bleach ಕ್ರೀಮ್ ಜೊತೆಗೆ ಆ್ಯಕ್ಟಿವೇಟರ್ ಅಂತ ಪೌಡರ್ನ ಆ್ಯಕ್ಟಿವೇಟರ್ ಅಂತ ಕರಿತೀವಿ. ಅದನ್ನು ವಿತಿನ್ 2 ಮಿನಿಟ್ಸ್ ಒಳಗಡೆ ಮಿಕ್ಸ್ ಮಾಡಿ ಅಪ್ಲೈ ಮಾಡಬೇಕಾಗುತ್ತೆ. ಅಪ್ಲೈ ಮಾಡಾದಮೇಲೆ ದಯವಿಟ್ಟು ಅಪ್ಲೈ ಮಾಡಬೇಕಾದ್ರೆ ಕಣ್ಣಿನ ಭಾಗದಲ್ಲಿ ಮತ್ತು ಐಬ್ರೋಸ್ ಹತ್ರ ಹಚ್ಚಕ್ಕೆ ಹೋಗ್ಬೇಡಿ. ಮತ್ತು ಅಪ್ಲೈ ಮಾಡಾದಮೇಲೆ ನೈಫಲ್ಲಿ ಚೆಕ್ ಮಾಡ್ಕೋಬೇಕು, because ನಮ್ಮ ಸ್ಕಿನ್ನಲ್ಲಿರುವಂಥ ಹೇರ್ಸು ಅಥವಾ ಐಬ್ರೋಸ್ ನಮಗೇನಾದರೂ ಮಿಸ್ಸಾಗಿ ಹಾಕ್ಬಿಟ್ರೆ ಅದು ಗೋಲ್ಡನ್ ಕಲರ್ಗೆ ಟರ್ನ್ ಆಗ್ತಾ ಹೋಗುತ್ತೆ. ಸೊ ದಯವಿಟ್ಟು ಅಂಥ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನೀವು ಟಿಶ್ಯೂ ಅಲ್ಲಿ ರಿಮೂವ್ ಮಾಡ್ಕೋಬೇಕು. ಅದು ಮಸಾಜ್ ಮಾಡಿ 5 ಮಿನಿಟ್ಸ್ ರಿಮೂವ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗ್ತಿಲ್ಲ ಅಂತಂದರೆ ಕನ್ನಡದಲ್ಲಿ ಒಂದು ಸಲ ಓದಿ ನಿಮಗೆ ಅರ್ಥ ಆಗುತ್ತೆ.
ನಾನಿಲ್ಲಿ ಬ್ಲೀಚ್ನ ನಾರ್ಮಲ್ ಸ್ಕಿನ್ಗೆ, ಫೇರ್ ಸ್ಕಿನ್ಗೆ, ಡ್ರೈ ಸ್ಕಿನ್ಗೆ ಎಷ್ಟೆಷ್ಟು ನಿಮಿಷ ನಾವು ಆ್ಯಕ್ಟಿವೇಟರ್ನ ಮಿಕ್ಸ್ ಮಾಡಿ ನಾವು ಎಷ್ಟೆಷ್ಟು ನಿಮಿಷ ಬಿಡಬೇಕು ಅನ್ನೋದು ಕೂಡ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಬ್ಲೀಚ್ ಆದಮೇಲೆ ನಮ್ಮ ಕ್ಲೈಂಟ್ಸ್ಗೆ ನಾವು ಹೇಳಬೇಕಾಗಿರೋದು ಸೋಪ್ ಅಥವಾ ಫೇಸ್ ವಾಶ್ಗಳನ್ನ ಅಥವಾ ಅವ್ರು ಡೈಲಿ ಕ್ರೀಮ್ಗಳನ್ನ ಹಾಕ್ತಿದ್ರೆ ಅದನ್ನೇನು ಯೂಸ್ ಮಾಡಬಾರ್ದು. ಯಾಕಂತಂದರೆ ಬ್ಲೀಚ್ ಮಾಡಿರ್ತೀವಿ ಅಲ್ವಾ, ಸೊ ಹಾಗಾಗಿ ಅದು ಫೋರ್ತ್ ಲೇಯರ್ವರೆಗೂ ರೀಚ್ ಆಗಿರುತ್ತೆ. ಮತ್ತೆ ನಾವು ಕ್ರೀಮ್ ಅಥವಾ ಬೇರೆ ಥರ ಹಾಕಿದ್ರೆ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ನಾವೀಗ ಬ್ಲೀಚ್ ತಿಳ್ಕೊಂಡ್ವಿ, ಬ್ಲೀಚ್ ಪ್ರೊಸೀಜರ್ಗಳನ್ನ ತಿಳ್ಕೊಂಡ್ವಿ, ಅದ್ರ ಜೊತೆಗೆ ಬ್ಲೀಚ್ನ ಬೆನಿಫಿಟ್ಸ್ನ ಏನೇನು ಅಂತ ತಿಳ್ಕೊಳ್ತಾ ಹೋಗೋಣ. ಬ್ಲೀಚ್ ಮಾಡಿಸೋದ್ರಿಂದ ನಮ್ಮ ಸ್ಕಿನ್ ಇನ್ಸ್ಟೆಂಟಾಗಿ ಗ್ಲೋ ಆಗ್ತಾ ಹೋಗುತ್ತೆ, ಅದ್ರ ಜೊತೆಗೆ ಹೈಡ್ರೇಷನ್ ಕೂಡ ಕೊಡುತ್ತೆ, ನಮ್ಮ ಸ್ಕಿನ್ಗೆ ಬೇಕಾಗಿರುವಂಥ ಆಕ್ಸಿಜನ್ನ ಪ್ರೊವೈಡ್ ಮಾಡ್ತಾ ಹೋಗುತ್ತೆ, ಹಾಗೆ ಬ್ಯೂಟಿಫುಲ್ ಆಗಿ ಕಾಣಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೆಲನಿನ್ ಅನ್ನೋ ವರ್ಡ್ ನಾನು ಬ್ಲೀಚಲ್ಲಿ ಮೆನ್ಷನ್ ಮಾಡಿದ್ದೀನಿ, ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ಇಂಗ್ಲೀಷು ಕನ್ನಡದಲ್ಲಿ ಎರಡರಲ್ಲೂ ಹಾಕಿದ್ದೀನಿ. ನಾವೀಗ ಡಿ ಟ್ಯಾನ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಡಿ ಟ್ಯಾನ್ ಬಂದು ಟ್ಯಾನ್ ರಿಮೂವಿಂಗ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಟ್ಯಾನ್ ಆಗಲಿ ಅಥವಾ ಹೊರ್ಗಡೆಯಿಂದ ಡಸ್ಟ್ ಪೊಲ್ಯೂಷನ್ಸಿಂದ ಟ್ಯಾನ್ ಆಗಿರಲಿ ಅದು ರಿಮೂವ್ ಮಾಡ್ತಾ ಹೋಗುತ್ತೆ. ಇದು ಬಂದು ಎಪಿಡರ್ಮಿಸ್ ಅಂದರೆ ಫಸ್ಟ್ ಟಾಪ್ ಲೇಯರ್ ಅಷ್ಟೇ ಇದು ರೀಚ್ ಆಗೋಕ್ಕೆ ಸಾಧ್ಯ. ಡಿಟ್ಯಾನ್ ಮಾಡೋಕ್ಕೆ ಏನೇನು ಟೂಲ್ಸ್ ಬೇಕು ಅನ್ನೋದನ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಪ್ರಾಡಕ್ಟ್ ಕೂಡ ಏನೇನು ಬೇಕು ಅನ್ನೋದು ಕೂಡ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಡಿಟ್ಯಾನ್ ಯೂಸಸ್ ಏನೇನು ಅನ್ನೋದನ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಅದ್ರ ಜೊತೆಗೆ ನೀವು ಕೆಳಗಡೆ ನೀವು ಅಬ್ಸರ್ವ್ ಮಾಡಿ, ಬ್ಲೀಚ್ ಇನ್ಕ್ಲೂಡಿಂಗ್ ಆ್ಯಕ್ಟಿವೇಟರ್. ಆದರೆ ಬ್ಲೀಚಲ್ಲಿ ಆ್ಯಕ್ಟಿವೇಟರ್ ಇರುತ್ತೆ, ಇದರಲ್ಲಿ ಆ್ಯಕ್ಟಿವೇಟರ್ ಇರಲ್ಲ, ಬರೀ ಜಸ್ಟ್ ಕ್ರೀಮ್ ಅಷ್ಟೇ ಇರುತ್ತೆ. ನಾನಿಲ್ಲಿ ಡಿಟ್ಯಾನ್ನ ಹೇಗೆ ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ ಅನ್ನೋದನ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ, ಕನ್ನಡದಲ್ಲೂ ಮಾಡಿದ್ದೀನಿ. ಒಂದ್ಸಲ ಓದಿ ಚೆಕ್ ಮಾಡಿ. ಕನ್ನಡದಲ್ಲಿ ಚಿಕ್ಕ ಪುಟ್ಟ ವರ್ಡ್ಸ್ ಏನಾದರೂ ಮಿಸ್ಟೇಕ್ ಆಗಿದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನಗೆ ಬರೋಷ್ಟು ನಾನು ಟೈಪ್ ಮಾಡಿದ್ದೀನಿ, ಏನಾದರೂ ತಪ್ಪಿತ್ತು ಅಂದರೆ ನನಗೆ ಹೇಳಿ, ಖಂಡಿತ ನಾನು ಅದನ್ನು ಸರಿ ಮಾಡ್ಕೋತೀನಿ. ಆಫ್ಟರ್ ಡಿಟ್ಯಾನ್ ಆದಮೇಲೆ, ಅಂತಂದರೆ ಡಿಟ್ಯಾನ್ ಆದಮೇಲೆ ನಾವು ಯಾವುದೇ ಕಾರಣಕ್ಕೂ ಕ್ಲೈಂಟ್ಸ್ಗಳಿಗೆ ಇದನ್ನು ಯೂಸ್ ಮಾಡಬೇಡಿ ಅಂತ ಹೇಳಬೇಕು, ಅದನ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ.
ನಿಮಗೆ ಫೇಶಿಯಲ್ ಮಸಾಜ್ಗಳು 2 to 3 layers ಅಷ್ಟೇ ನಿಮಗೆ ರೀಚ್ ಆಗೋದು. ಬ್ಲೀಚ್ ಬಂದು ಫೋರ್ತ್ ಲೇಯರ್ವರೆಗೂ ರೀಚ್ ಆಗುತ್ತೆ, ಮತ್ತು ಕ್ಲೀನಪ್ ಬಂದು ಫಸ್ಟ್ ಲೇಯರ್ ಅಷ್ಟೇ ನಿಮಗೆ ರೀಚ್ ಆಗೋದು. ಇದನ್ನು ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಹಾಗೆ ಡಿಟ್ಯಾನ್ ಕೂಡ ಫಸ್ಟ್ ಲೇಯರ್ ಅಷ್ಟೇ ನಿಮಗೆ ರೀಚ್ ಆಗೋದು. ಸೊ ಅದರಿಂದ ನಿಮಗೆ ಫೇಶಿಯಲ್ ಮಾಡಿಸೋದ್ರಿಂದ ಸ್ವಲ್ಪ ಗ್ಲೋ ಆಗೋದು, ಬ್ಲೀಚ್ ಮಾಡಿಸಿದಾಗ ಇನ್ನೊಂದು ಸ್ವಲ್ಪ ಬ್ರೈಟಾಗಿ ಕಾಣಿಸೋದು. ಅದು ಜಾಸ್ತಿ ಡೀಪ್ ಕಲರ್ ಅಂತಂದರೆ ಲೈಟ್ ಮೀಡಿಯಮ್ ಕಲರ್ ಇರೋರು ಮಾಡಿಸ್ಕೋತಾರೆ, ತುಂಬ ಟ್ಯಾನ್ ಆಗಿರೋರು ಮಾಡಿಸ್ಕೋತಾರೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದಾರೋ ದಯವಿಟ್ಟು ನನಗೆ ಇದೇ ಥರ ಸಪೋರ್ಟ್ ಮಾಡಿ, ಹಾಗೆ ಇದೇ ಥರ ನಿಮ್ಮ ಪ್ರೀತಿ ಬೆಂಬಲ ಜೊತೆಗಿರಲಿ ಅಂತ ಕೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ thank you for watching.